ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಸೂರ್ಯ ಕುಡ್ದು ಬಂದಿರೋದಕ್ಕೆ ರಂಗನಾಥ್ ಅವರು ಸಿಟ್ಟು ಮಾಡ್ಕೊತಾ ಇರ್ತಾರೆ. ಏನಪ್ಪ ಸೂರ್ಯ, ಕುಡ್ದು ಕೀ ಎಲ್ಲಿಟ್ಟಿದ್ದೀನಿ ಅಂತಲೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ಯಲ್ಲ, ಯಾಕೋ ಹೀಗೆ ಮಾಡ್ತೀಯ ನೀನು, ಯಾಕೋ ಕುಡ್ದು ಬರ್ತೀಯ, ಅಯ್ಯೋ ರಂಗನಾಥ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಪ್ಪ ಅದಾಗಲ್ಲ ಅಪ್ಪ ಅಂತ ಹೇಳಿ ಸೂರ್ಯ ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಆವಾಗ ಕೀ ತಂದು ಕೊಡ್ತಾ ಇದ್ದಾಳೆ ಮೀನಾ, ಅಡುಗೆ ಮನೆಯಲ್ಲೇ ಇಟ್ಟಿದ್ದೀರಾ ರಾತ್ರಿ ನೀವು ಅಂತ ಹೇಳಿ. ಈಗ ಸೂರ್ಯ ಮೀನನ ಹಿಂದೆ ಹೋಗ್ತಿದ್ದಾಳೆ. ಹೋಗ್ಬಿಟ್ಟು, ಏನೇ ನಾನು ರಾತ್ರಿ ಅಡುಗೆ ಮನೆಗೆ ಬಂದಿಲ್ಲ, ನಂಗೆ ಚೆನ್ನಾಗಿ ಗೊತ್ತು ನಾನು ಏನು ಮಾತಾಡಿದೆ ಏನು ಹೇಳಿದೆ ಅಂತ, ಸುಮ್ಮನೆ ಅಪ್ಪನಿಗೆ ಹಾಕ್ಕೊಡೋದಕ್ಕೆ ನೀನು ಹಿಂಗೆ ಆಡ್ತಾ ಇದೀಯ ತಾನೇ ಅಂತ ಹೇಳಿ ಕೇಳ್ತಿದ್ದಾನೆ. ಇಲ್ಲ ರೀ, ನೀವು ರಾತ್ರಿ ಅಡುಗೆ ಮನೆಯಲ್ಲೇ ತಂದಿಟ್ರಿ, ಮಾವನಿಗೆ ಹಾಕ್ಕೊಡೋದಿದ್ದರೆ ನಾನು ಬೇರೆ ಥರನೇ ಹೇಳ್ತಾ ಇದ್ದೆ, ನನಗೆ ನಿಮ್ಮ ಆರೋಗ್ಯ ಅನ್ನೋದು ಮುಖ್ಯ, ನೀವು ಈ ಥರ ಕುಡ್ಕೊಂಬಂದರೆ ನಿಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಕತೆ ಅಂತ ಹೇಳಿ ಮೀನಾ ಕೇಳ್ತಿದ್ದಾಳೆ. ಹೆಚ್ಚು ಕಮ್ಮಿ ಆದರೆ ನಮ್ಮ ಮನೆಯಲ್ಲಿ ನನಗೆ ಅಂತ ಕಣ್ಣೀರಿಡೋದಕ್ಕೆ ನಮ್ಮಪ್ಪ ಇದ್ದಾರೆ, ಅಷ್ಟು ಸಾಕು ನನಗೆ ಅಂತೇಳಿ ಸೂರ್ಯ ಅಲ್ಲಿಂದ ಹೊರ್ಟೋಗ್ತಿದ್ದಾನೆ. ಇನ್ನು ಅವನ ಫ್ರೆಂಡ್ಸ್ ಹತ್ರ ಇರ್ತಾನೆ. ಸೂರ್ಯ, ಯಾಕೋ ಇಷ್ಟೊಂದು ಬೇಜಾರು ಮಾಡಿಕೊಂಡು ಯಾವುದೇ ಡ್ಯೂಟಿಗೆ ಹೋಗದೆ ಹಿಂಗೆ ನಿಂತ್ಕೊಂಡ್ರೆ ಏನಾಗುತ್ತೆ ಹೇಳು ಲೈಫು, ಸುಮ್ಮನೆ ನೀನೇ ಅದನ್ನೆಲ್ಲ ಸರಿ ಮಾಡ್ಕೊಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೀನಾ ಅವ್ರ ತಾಯಿ ಮತ್ತು ಅವಳ ತಂಗಿ ಕೂಡ ಬರ್ತಾ ಇದ್ದಾರೆ. ಏನು ಅತ್ತೆ ಅತ್ತೆ ಮಗಳು ಇಬ್ಬರು ಕೂಡ ಒಟ್ಟಿಗೆ ಬರ್ತಾ ಇದ್ದೀರಲ್ಲ ಅಂತ ಹೇಳಿ ಸೂರ್ಯ ಕೇಳ್ತಾ ಇದ್ದಾನೆ. ಸೂರ್ಯ, ನೋಡಪ್ಪ, ನೀನು ನನ್ನ ಮಗನ ಥರ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನನ್ನ ಮಗಳು ಮೀನಾ ಇವಳನ್ನೇ ಆಗಲಿ ಆ ನನ್ನ ಮಗನ್ನೇ ಆಗಿರಲಿ ಇಬ್ಬರನ್ನೂ ಕೂಡ ಸ್ವಂತ ಮಕ್ಳ ಥರ ಅವಳ ಕೈಯಲ್ಲಿ ಇಟ್ಕೊಂಡು ಸಾಕಿದ್ದಾಳೆ. ಅದಕ್ಕೋಸ್ಕರ ಅವನ ತಮ್ಮ ಕರೆದಿದ್ದ ತಕ್ಷಣ ನೀನು ಬಂದು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಹೇಳಿದ ತಕ್ಷಣ ಓಡೋಡಿ ಬಂದ್ಲು. ಅದಕ್ಕೋಸ್ಕರ ನೀನು ಇಷ್ಟೊಂದು ಸಿಟ್ಟು ಮಾಡ್ಕೊಬೇಡ ಅಪ್ಪ, ಇದರಲ್ಲಿ ಅವಳದೇನು ತಪ್ಪಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ಅತ್ತೆ, ನಾನು ಯಾವತ್ತು ಮೀನನ್ನು ಮದುವೆ ಆದ್ನೋ ಆವತ್ತೇ ನಾನು ನಿಮ್ಮ ಮನೆ ಜವಾಬ್ದಾರಿನ ತಗೊಂಡೆ. ಯಾರೇ ಆಗಿರಲಿ ಮೀನಿನ ಪರವಾಗಿ ಮೀನಿನ ವಿರುದ್ಧವಾಗಿ ಮಾತಾಡಿದ್ರು ಕೂಡ ಸೂರ್ಯ ಹೇಗಿದ್ದ ಅಂದರೆ ಐರನ್ ರಾಡ್ ಥರ ಇದ್ದ. ಇದನ್ನೇ ಆಗಿರಲಿ ಕ್ಷಣ ಮಾತ್ರದಲ್ಲಿ ಬದಲಾಯಿಸ್ತಾ ಇದ್ದೆ, ಅಷ್ಟು ರಫ್ ಆಗಿದ್ದೆ. ಇದನ್ನೆಲ್ಲ ಕೂಡ ಬದಲಾಯಿಸಿದ್ದು ಮೀನಾ. ಅವಳಿಗೆ ನನಗೆ ತಾಯಿ ಪ್ರೀತಿ ಅನ್ನೋದೇ ಇರಲಿಲ್ಲ, ಅಂಥ ಪ್ರೀತಿನ ತುಂಬಿದೋಳು ಅವಳು. ಇದನ್ನು ಆದರೆ ನನಗೆ ಆ ಮನೆಯಲ್ಲಿ ಮರ್ಯಾದೆ ಇಲ್ಲ, ನಿನ್ನ ಮಗ ನಮಗೆ ಮರ್ಯಾದೆ ಕೊಡ್ತಿಲ್ಲ, ಭಾವ ಅನ್ನೋ ಪ್ರೀತಿ ಇಲ್ಲ, ತುಂಬ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ, ಕಳ್ತನ ಮಾಡುವಷ್ಟು ಕೆಟ್ಟವನಾಗಿದ್ದಾರೆ, ಬ್ಯಾಂಕ್ ದರೋಡೆಗಿಂತ ಕೆಟ್ಟವನಾಗಿದ್ದಾನೆ. ಅಂಥವನ್ನ ಒಳ್ಳೆ ದಾರಿಗೆ ತರಿಸ್ಬೇಕು ಅಂತ ನಾನು ಮೀನನ್ಗೆ ಹೇಳಿ ನೀನು ಆ ಫಂಕ್ಷನ್ಗೆ ಹೋಗಬೇಡ ಅಂತ ಹೇಳಿದ್ದೆ. ಆದರೆ ಇದನ್ನೆಲ್ಲ ಬಿಟ್ಟು ಕೂಡ ಆ ಮೀನಾ ನಿಮ್ಮ ಮನೆ ಫಂಕ್ಷನ್ಗೆ ಬಂದಿದ್ದಾಳೆ, ನನ್ನನ್ನು ತಿರಸ್ಕಾರ ಮಾಡಿದ್ದಾಳೆ. ಮತ್ತು ಯಾವ ಸೀಮೆ ಪ್ರೀತಿ ಇದೆ ಅವಳಿಗೆ ನನ್ನ ಮೇಲೆ, ಯಾವ ಪ್ರೀತಿ ಇರ್ಬೋದು ಹೇಳಿ ಅತ್ತೆ ಅಂತ ಹೇಳಿ ಸೂರ್ಯ ಕೇಳ್ತಾ ಇರ್ತಾನೆ.
ಆದರೆ ಅವನು ಅಲ್ಲಿಂದ ಅಷ್ಟೊತ್ತಿಗೆ ಡ್ಯೂಟಿ ಬರುತ್ತೆ ಅಂತ ಹೊರಟೋಗ್ತಿದ್ದಾನೆ. ಮತ್ತು ಅವ್ರ ಫ್ರೆಂಡ್ಸ್ ಕೂಡ ಸಮಾಧಾನ ಮಾಡಿ ಕಳಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ರೋಹಿಣಿ ಇರ್ತಾಳೆ. ಅಲ್ಲಿಗೆ ಇಬ್ಬರು ಸ್ಕೂಲ್ ಟೀಚರ್ಸು ಬರ್ತಾ ಇದ್ದಾರೆ. ಮೇಡಮ್, ನಾವು ಸ್ಕೂಲ್ ಕಡೆಯಿಂದ ಬರ್ತಾ ಇದ್ದೀವಿ, ನಮ್ಮ ಕಡೆ ಒಳ್ಳೆ ಎಜುಕೇಷನ್ ಇದೆ, ಫೀಸ್ ಕೂಡ ಕನ್ಸೆಷನ್ ಮಾಡ್ತೀನಿ, ನಿಮ್ಮ ಮಕ್ಕಳನ್ನ ಸೇರಿಸಿ ಅಂತೇಳಿ ಹೇಳ್ತಿರ್ತಾರೆ. ಹೌದಾ, ಒಂದು ಸಲ ನಾನು ಸ್ಕೂಲ್ ಕಡೆ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಮತ್ತು ಅಲ್ಲಿಂದ ಮನೋಜ್ ಕೂಡ ಬರ್ತಾ ಇದ್ದಾನೆ. ಬಂದು, ನಮಗಿನ್ನೂ ಮಕ್ಕಳೇ ಆಗಿಲ್ಲ, ಆಲ್ರೆಡಿ ಸ್ಕೂಲಿಗೆ ಸೇರಿಸ್ತಾ ಇದ್ದೀಯಾ ರೋಹಿಣಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸರಿ ಆಯಿತು, ನಾವು ಯಾವ್ದಾದ್ರು ಒಳ್ಳೆ ಜ್ಯೋತಿಷಿಗಳ ಹತ್ರ ಹೋಗೋಣ ಅಂತ ಹೇಳಿ ಮನೋಜು ಹೇಳ್ತಾ ಇದ್ದಾನೆ. ಮೀನಾ ಮತ್ತು ರೋಹಿಣಿ ಇಲ್ಲಿಂದ ಹೊರ್ಟೋಗ್ತಾ ಇದ್ದಾಳೆ. ರೋಹಿಣಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ತನ್ನ ಮಗನ್ನ ಈ ಸ್ಕೂಲ್ಗೆ ಸೇರಿಸ್ಬೇಕು ಅಂತ ಅಂದ್ಕೊಂಡಿರ್ತಾಳೆ. ಇನ್ನು ಈ ಕಡೆ ಮೀನಾ ಹೂ ತೊಗೊಂಡೋಗಿ ಬಂದಿರ್ತಾಳೆ. ಅಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಹೂ ಮಾರೋರೆಲ್ಲ. ಆವಾಗ ಏನಾಯಿತು ಹೇಗಾಯಿತು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅಕ್ಕ, ಈ ಥರ ನಾನು ನನ್ನ ತಮ್ಮನ್ನ ನೋಡೋದಕ್ಕೆ ಹೋಗಿದ್ದೆ, ಸೂರ್ಯ ಅವರು ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಿರ್ತಾರೆ. ನೋಡಿ ಮೀನಾ, ಈಗ ತುಂಬು ಕುಟುಂಬ ಅಂದರೆ ಈ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ. ನಿನ್ನ ಗಂಡನಿಗೆ ಒಳ್ಳೊಳ್ಳೆ ಅಡುಗೆ ಮಾಡೋಕು, ಅವನು ನಿನ್ನ ಅವನ ಸಿಟ್ಟೆಲ್ಲ ಬದಲಾಯಿಸ್ಕೊತಾನೆ, ಅವನು ಕೂಲ್ ಆಗ್ತಾನೆ ಅಂತ ಹೇಳಿ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಮೀನಾ ಅವ್ರ ಅಮ್ಮ ಕೂಡ ಫೋನ್ ಮಾಡ್ತಾ ಇದ್ದಾರೆ. ಫೋನ್ ಮಾಡಿಬಿಟ್ಟು ಮೀನಾ ಹೇಗೆ ಇದೆಯಾ ಅಂತ ಹೇಳಿ ಕೇಳ್ತಿದ್ದಾರೆ. ಅಮ್ಮ, ನಾನು ಆರಾಮಾಗಿದ್ದೀನಿ, ನಿಮ್ಮ ಅಳಿಯ ಕೂಡ ಚೆನ್ನಾಗಿ ನೋಡ್ಕೊತಿದ್ದಾರೆ, ಅವ್ರಿಗೆ ನನ್ನ ಮೇಲೆ ಯಾವ ಸಿಟ್ಟು ಕೂಡ ಇಲ್ಲಮ್ಮ ಅಂತ ಹೇಳಿ ಮೀನಾ ಹೇಳ್ತಿದ್ದಾಳೆ. ಯಾಕೆ ಮೀನಾ ಈ ಥರ ಸುಳ್ಳು ಹೇಳ್ತಿದ್ಯಾ? ಈಗಿನ್ನೂ ಕೂಡ ಅಳಿಯಂದ್ರನ್ನ ಮಾತಾಡ್ಸ್ಕೊಂಬಂದೆ, ಅವ್ರಿಗೆ ನಿನ್ನ ಮೇಲೆ ಇನ್ನೂ ಕೂಡ ಕಿಂಚಿತ್ತೂ ಕೋಪ ಕಮ್ಮಿ ಆಗಿಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಆವಾಗ ಅವರು ಕೂಡ ಹೇಳ್ತಿದ್ದಾರೆ, ಮೀನಾ ಈ ಥರ ಮಾಡು, ನೀನು ಒಳ್ಳೆ ಅಡುಗೆನ ಮಾಡಾಕಿದ್ರೆ ಸೂರ್ಯನ ಕೋಪ ಕಮ್ಮಿ ಆಗುತ್ತೆ ಅಂತ ಹೇಳಿ ಹೇಳಿ ಕಳಿಸ್ತಾ ಇದ್ದಾರೆ. ಸೂರ್ಯಂಗೆ ಒಂದು ಕ್ಯಾಬ್ ಬಂದಿರುತ್ತೆ, ಒಬ್ರನ್ನ ಕರ್ಕೊಂಡೋಗ್ಬೇಕಾಗುತ್ತೆ ಹಾಸ್ಪಿಟಲ್ಗೆ. ಅವರು ತುಂಬ ಅಳ್ತಾ ಇರ್ತಾನೆ. ಅಮ್ಮ ಏನಾಯಿತು ಅಂತ ಕೇಳ್ಬೋದಾ, ಯಾಕೆ ಹಿಂಗೆ ಅಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಿದ್ದಾರೆ. ಅದೇನಿಲ್ಲಪ್ಪ, ನನಗೆ ಒಬ್ಬ ತಮ್ಮ ಇದ್ದಾನೆ, ಅವನನ್ನು ನಾನೇ ಕೈಯಲ್ಲಿ ಎತ್ತಿ ಆಡಿ ಬೆಳೆಸಿದ್ದೆ. ಆಮೇಲೆ ನನಗೆ ಮದುವೆ ಆಯಿತು. ಮದುವೆ ಆದಮೇಲೆ ನನ್ನ ಗಂಡನಿಗೂ ಕೂಡ ನನ್ನ ತಮ್ಮನಿಗೂ ಒಂದು ಸಣ್ಣದಾಗಿ ಜಗಳ ಆಯಿತು. ಅದನ್ನು ದೊಡ್ಡದಾಗಿ ಮಾಡಿ ಇವತ್ತು ನಮ್ಮ ಮನೆಯಲ್ಲಿ ನನ್ನ ತಮ್ಮನ್ನ ನೋಡಬಾರ್ದು ಅಂತ ಹೇಳಿ ಹೇಳ್ತಿದ್ದಾರೆ. ಅವನಿಗೆ ಹುಷಾರಿಲ್ಲ, ಜ್ವರ ಬಂದು ಹಾಸ್ಪಿಟಲಲ್ಲಿ ಸೇರಿಕೊಂಡಿದ್ದಾನೆ. ಅವನನ್ನು ನೋಡದೆ ನನಗೆ ಮನಸ್ಸು ತಡೆಯೋಲ್ಲ. ಈ ಕಡೆ ನನ್ನ ಗಂಡನ್ನೂ ಬಿಡೋ ಹಾಗಿಲ್ಲ, ನನ್ನ ತಮ್ಮನ್ನೂ ಬಿಡೋ ಹಾಗಿಲ್ಲ ಅಂತೇಳಿ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿ ಸೂರ್ಯ, ಹಾಗಾದರೆ ಈ ನೀವು ಹೋಗ್ತಿರೋ ವಿಷಯ ನಿಮ್ಮ ಗಂಡನಿಗೆ ಗೊತ್ತಿಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ಮನೆಯಿಂದ ಆಚೆ ಕಾಲಿಡಬಾರ್ದು ಅಂತ ಹೇಳಿದ್ದಾನೆ ನನ್ನ ಗಂಡ, ಆದರೆ ನನ್ನ ತಮ್ಮನ್ನ ನಾನು ನೋಡಲೇಬೇಕು ಅಂತ ಹೇಳಿ ಅಳ್ತಾ ಹೇಳ್ತಾ ಇರ್ತಾರೆ. ಸೂರ್ಯನಿಗೆ ಇದು ನನ್ನ ಸ್ಟೋರಿನೇ, ನನ್ನ ಹೆಂಡ್ತಿ ಕೂಡ ಮಾಡಿರೋದು ತಪ್ಪಲ್ಲ ಅನಿಸುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ.
ಅದಾಗಲ್ಲ ಅಮ್ಮ, ನೀವು ನಿಮ್ಮ ಗಂಡನಿಗೆ ಹೇಳಬೇಕಲ್ವ ಈ ಥರ ಹೋಗ್ತಾ ಇದ್ದೀನಿ ಅಂತ ಅಂತ ಹೇಳಿ ಹೇಳ್ತಿರ್ತಾರೆ. ಮತ್ತು ಅವ್ರನ್ನ ಹಾಗೆ ಬಿಟ್ಬಿಟ್ಟು ಹಾಸ್ಪಿಟ್ಲ್ ಹತ್ರ ಬರ್ತಾನೆ. ಅವ್ನ ಫ್ರೆಂಡ್ಗೆ ವಿಷಯ ಎಲ್ಲ ಹೇಳ್ತಿದ್ದಾನೆ, ಈ ಥರ ಆಗಿದ್ದು, ಕ್ಯಾಬಲ್ಲಿ ಈ ಥರ ಬಂದಿದ್ದನ್ನೆಲ್ಲ ಹೇಳ್ತಿರ್ತಾನೆ. ನೋಡೋ ಸೂರ್ಯ, ಇದರಲ್ಲಿ ಸಿಸ್ಟರ್ದು ಯಾವುದು ಕೂಡ ತಪ್ಪಿಲ್ಲ, ನೀನೇ ಹೋಗಿ ಕ್ಷಮೆ ಕೇಳಬೇಕು ಅಂತ ಹೇಳಿ ಹೇಳ್ತಿರ್ತಾನೆ. ನಂದೇನೋ ತಪ್ಪಿದೆ ಅಂತ ಸೂರ್ಯ ಕೇಳ್ತಾ ಇದ್ದಾನೆ. ನೋಡು, ನಿಮ್ಮ ಅಣ್ಣ ಅಷ್ಟು ಜನಗಳ ಮಧ್ಯೆ ಮದುವೆ ಆಗಲ್ಲ ಅಂತ ಹೇಳಿ ಎದ್ದು ಕದ್ದೋಗಿದ್ದ. ಆಗ ಸಿಸ್ಟರ್ ಏನಾದರೂ ಬಂದುಬಿಟ್ಟು ನೀನು ನಿಮ್ಮ ಅಣ್ಣನ ಮುಖನೇ ನೋಡಬಾರ್ದು, ಬೇರೆ ಮನೆ ಮಾಡೋಣ ಅಂತ ಹೇಳಿ ಹೇಳಿಲ್ಲ ತಾನೇ? ನಿಮ್ಮನೆ ತುಂಬ ವಿಚಿತ್ರ ಕಣೋ, ಅಂಥದ್ರಲ್ಲೂ ಕೂಡ ಸಿಸ್ಟರು ನಗುಮುಖದಿಂದ ಯಾವಾಗಲೂ ಇರ್ತಾರೆ ಅಂದರೆ ಅದಕ್ಕೆ ಕಾರಣ ನೀನೇ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಇಂಥ ಸಣ್ಣ ವಿಚಾರಕ್ಕೆ ನೀನು ಅವಳನ್ನ ಬೈತಾ ಇದೀಯಾ, ಅವಳ ಜೊತೆ ಮಾತು ಬಿಟ್ಟಿದ್ಯಾ ಅಂದರೆ ಹೇಗೆ ಸೂರ್ಯ, ನಿನಗೆ ಮಾಡಬಾರ್ದು ಅಂತ ಹೇಳಿ ಹೇಳ್ತಿರ್ತಾನೆ. ಸರಿ ಬಿಡಪ್ಪ, ನೀನು ಇಷ್ಟೊಂದೆಲ್ಲ ಹೇಳ್ಬೇಡ, ನಾನೇ ಹೋಗಿ ಕಾಂಪ್ರಮೈಸ್ ಆಗ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಮನೆಗೆ ಹೋದರೆ ಮೀನಾ ತುಂಬ ಚೆನ್ನಾಗಿ ಅಡುಗೆನ ರೆಡಿ ಮಾಡಿರ್ತಾಳೆ. ಅಲ್ಲಿಗೆ ಶ್ರುತಿ ಕೂಡ ಬರ್ತಾ ಇದ್ದಾಳೆ. ಶ್ರುತಿ ಬಂದು, ಮೀನಾ ಅವರೇ ಏನಿದು ಅಡುಗೆ ಸ್ಮೆಲ್ ಇಷ್ಟು ಚೆನ್ನಾಗಿ ಬರ್ತಿದೆಯಲ್ಲ ಅಂತೇಳಿ ಸೌಟಲ್ಲೇ ಅವಳು ಅಡುಗೆನ ಸಾಂಬಾರನ್ನ ಕುಡಿತಾ ಇರ್ತಾಳೆ. ಇನ್ನೊಂದು ಕಡೆ ಮೀನನ ತಂಗಿ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ರೋಹಿಣಿ ಕೂಡ ಅಲ್ಲಿಗೆ ಬಂದಿರ್ತಾಳೆ. ರೋಹಿಣಿ ನಾನು ಕನ್ಸೀವ್ ಆಗ್ತಿಲ್ಲ ಅಂತ ಹೇಳಿ ಬಂದಿರ್ತಾಳೆ. ಅಲ್ಲಿಗೆ ಅವ್ರ ಅಕ್ಕ ಕೂಡ ಮೀನಾ ಕೂಡ ಬಂದಿದ್ದಾಳೆ. ಇಲ್ಲಿಗೆ ಈ ಸಂಚಿಕೆ ಅನ್ನೋದು ಮುಕ್ತಾಯವಾಗುತ್ತೆ. ಇನ್ನೊಂದು ಭಾಗ ತೊಗೊಂಬರ್ತೀವಿ, ಕಾಯ್ತಾ ಇರಿ.